ತುಂಬ ಅಂದರೆ ತುಂಬ ನೋವಾಗಿದೆ. ಇದನ್ನು ಪದಗಳಲ್ಲಿ ಹೇಳೋದಕ್ಕೆ ಅಸಾಧ್ಯ, ಅಷ್ಟೊಂದು ನೋವಾಗಿದೆ, ದುಃಖ ಆಗಿದೆ. ಈ ಥರ ಅವರು ಮಾಡಬಾರ್ದಾಗಿತ್ತು. ಇಡೀ ಕರ್ನಾಟಕಕ್ಕೆ ಗೊತ್ತಿರೋ ವಿಷಯ ಇದು. ಆ ಒಂದು ಜಾಗದ ಬಗ್ಗೆ ಅಭಿಮಾನಿಗಳ ಮನಸ್ಸಲ್ಲಿ ಎಷ್ಟೊಂದು ಒಂದು ಆದರದ, ಅಭಿಮಾನದ, ಒಂದು ಪ್ರೀತಿಯ, ಗೌರವದ ಒಂದು ಭಾವ ಇದೆ ಅನ್ನೋದು. ನಾನು ಕೂಡ ಹಲವಾರು ಬಾರಿ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ. ಇವತ್ತು ಬೆಳಗ್ಗೆ ಕೂಡ ನಾನು ನನ್ನ ಹಳೆಯ ಎರಡು ವಿಡಿಯೋಗಳನ್ನು ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದೀನಿ, ಜೊತೆಗೆ ಮಾಧ್ಯಮದ ಮಿತ್ರರ ಜೊತೆಗೆ ಹಂಚ್ಕೊಂಡಿದ್ದೀನಿ. ಅವುಗಳಲ್ಲೂ ಕೂಡ ನಾನು ಅದೇ ಹೇಳಿದ್ದೀನಿ. ಏನು ಅಂತಂದರೆ, ಇಲ್ಲಿ ಇರ್ತಕ್ಕಂಥ ಜಾಗ, ಈ ಪುಣ್ಯಭೂಮಿ ಏನಿದೆ ಅದು ಹಾಗೇ ಇರಲಿ. ಯಾಕಂತಂದರೆ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಅವರು ಬರ್ತಾ ಇದ್ದಾರೆ. ಇಡೀ ವರ್ಷ ಅವರು ಅಲ್ಲಿ ಪೂಜೆ ಸಲ್ಲಿಸ್ತಾರೆ, ತಮ್ಮ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅದರ ಜೊತೆಗೆ ಎರಡು ದಿನಗಳು ಪ್ರಮುಖವಾಗಿ, ಅವರ ಹುಟ್ಟುಹಬ್ಬದ ದಿನ ಅಂದರೆ ಹದಿನೆಂಟನೇ ಸೆಪ್ಟೆಂಬರ್ ಹಾಗೂ ಅವರ ಪುಣ್ಯಸ್ಮರಣೆ ದಿನ ಅಂತಂದರೆ ಮೂವತ್ತನೇ ಡಿಸೆಂಬರ್, ಅತ್ಯಂತ ವಿಜೃಂಭಣೆಯಿಂದ ಅದನ್ನು ಆಚರಿಸ್ತಾರೆ. ಹಾಗಾಗಿ ಅದರ ಜೊತೆಗೆ ಸಾಕಷ್ಟು ಸಮಾಜ ಸೇವೆ ಕೂಡ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಬಾಲಣ್ಣ ಅವ್ರ ಕುಟುಂಬದವರು ದಯಮಾಡಿ, ನಾನು ಕೈ ಜೋಡಿಸ್ಕೊಂಡು ನಾನು ಮನವಿ ಕೂಡ ಮಾಡ್ಕೊಂಡಿದ್ದೀನಿ ಆ ವಿಡಿಯೋಗಳಲ್ಲಿ, ದಯವಿಟ್ಟು ಅಭಿಮಾನಿಗಳಿಗೋಸ್ಕರ ಅವಕಾಶ ಮಾಡಿಕೊಡಿ, ಬಂದು ಹೋಗೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಿ. ಜೊತೆಗೆ ಇದು ಮಾಡೋದ್ರಿಂದ ತಮಗೂ ಕೂಡ ಒಂದು ಅದು ಅಂತ ಅಂತಂದರೆ ಒಂದು ಒಬ್ಬ ಕಲಾವಿದನ ಕುಟುಂಬದಿಂದ ಇನ್ನೊಬ್ಬ ಕಲಾವಿದರಿಗೆ ಇದು ಗೌರವ ಸಲ್ಲಿಸಿದ ಹಾಗಾಗತ್ತೆ, ಇದು ಮಾದರಿ ಆಗತ್ತೆ. ದಯವಿಟ್ಟು ಇದನ್ನು ಮಾಡಿಕೊಡಿ ಅಂತ ನಾನು ಕೇಳಿಕೊಂಡಿದ್ದೆ. ಆದರೆ ಅದು ಈ ರೀತಿ ಆಗಿದ್ದು ನಿಜವಾಗ್ಲೂ ತುಂಬ ತುಂಬ ಬೇಜಾರಿದೆ.
ಸರ್,
ಸಂಧಾನ ಸಫಲ ಆಗ್ಲಿಲ್ವಾ?
ಸರ್, ಎಲ್ಲೇ ಎಷ್ಟೇ ಇದಾದ್ರೂ ಕೂಡ ಸರ್.
ನೀವೇನಾದ್ರೂ ಕೇಳ್ಕೊಂಡಿದ್ರಿ ಅಂತ ಹೇಳಿದ್ರೆ ಸರ್, ಫ್ಯಾಮಿಲಿ ಜೊತೆಗೆ ಒಂದ್ಸರಿ.
ಅಲ್ಲಲ್ಲ ಸರ್, ಇದು ನೀವು ನೀವು ಒಪ್ಪಿದ್ರಿ ಅಂತ ಹೇಳಿದ್ರು ಸರ್. ನಿಮ್ಮ ನಿಮ್ ನಿಮ್ಮ ಒಪ್ಪಿಗೆಯ ಮೇರೆಗೆ ಅಲ್ಲಿ ಮೊನ್ನೆ ಸಮಾಧಿ ತೆರವಾಗಿದೆ ಅನ್ನೋದು ಕೂಡ ಚರ್ಚೆ ಆಯ್ತು ನಿನ್ನೆ ಅಲ್ಲಿ. ನೀವು ಒಪ್ಪಿದ್ದೀರಾ, ನಿಮ್ ಗಮನಕ್ಕೆ ಬಂದಿದೆ, ಪೊಲೀಸರು ಇದ್ರಲ್ಲಿ ಅದು ಸಮಾಧಿ ತೆರವು ಮಾಡುವಾಗ ಅಂತ ಹೇಳಿ ಅಭಿಮಾನಿಗಳು ಹೇಳ್ತಾ ಅಭಿಮಾನಿಗಳು ಹೇಳಿರುವಂತದ್ದು, ಅಲ್ಲಿ ಇದ್ದವ್ರು ಹೇಳ್ತಾರೆ.
ಇದೇ ಸಮಸ್ಯೆ ಆಗ್ತಿರೋದಮ್ಮ. ನಾನಿವತ್ತು ಆ ಎರಡು ವಿಡಿಯೋಗಳನ್ನು ಯಾಕೆ ಹಂಚ್ಕೊಂಡಿದ್ದೀನಿ ಅಂತಂದರೆ ಇದೇ ಕಾರಣ. ಈ ನಮ್ಮ ಹೋರಾಟ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಅದು ತಲುಪೇ ಇಲ್ಲ, ತಲುಪೋದೂ ಇಲ್ಲ. ಹಾಗಾಗಿ ಇದು ಪ್ರತಿ ಬಾರಿ ಏನೇನೋ ಒಂದು ಹೊಸ ವಿವಾದ ಸೃಷ್ಟಿ ಆದಾಗ ನಮ್ಮನ್ನೇ ದೂಷಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಗೊತ್ತಿಲ್ಲ, ಅದು ಯಾಕೆ ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ನಮ್ಮನ್ನು ವಿಲನ್ ಮಾಡಿ ತಾವುಗಳು ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಯಾಕೆ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ.
ಯಾರು ಸರ್? ಯಾಕೆ ಪ್ರತಿ ಸರಿ
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್ ಈಗ ಸರ್ ಈಗ
ಇದು ದುರಂತ, ಇದು ಇದು ದುರಂತ.
ಅಲ್ಲ, ಯಾಕೆ ಮಾಡ್ತಾರೆ ಅನ್ನೋದು ಬೇಕಲ್ಲ ಸರ್, ಯಾಕಂದ್ರೆ ಕ್ಲಾರಿಫಿಕೇಶನ್ ಬೇಕು.
ಅದು ಅವರನ್ನು ಕೇಳ್ಬೇಕು ನೀವು. ಯಾರು ನಮ್ಮ ನಮ್ಮ ವಿರುದ್ಧ ಮಾತಾಡ್ತಾರಲ್ಲ, ನೀವು ಅವರನ್ನು ಹೋಗಿ ಕೇಳಿ.
ಸರ್ ಈಗ
ಯಾಕಂದ್ರೆ ಈಗ ಅದು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ವಿಷಯ. ಆದರೆ ಕೆಲವು ಅಭಿಮಾನಿಗಳು ನಿಮ್ಮ ಹತ್ರ ಅದನ್ನು ಹೇಳ್ಕೊಂಡಿದ್ದಾರೆ, ನೀವೇ ಅವರನ್ನ ಕೇಳಬೇಕು.
ಅಂದ್ರೆ ನಿಮ್ ಗಮನಕ್ಕೆ ಬಂದಿಲ್ಲ ತೆರವು ಮಾಡೋದು.
ನಮಗೆ ಗೊತ್ತೇ ಇಲ್ಲ ಇದು.
ಸರ್ ಈಗ ಅಭಿಮಾನಿಗಳು ಹೇಳ್ತಾ ಇರೋದು, ಆ, ನೀವು ಆ, ವಿಷ್ಣು ಸರ್ ಅವರ ಫ್ಯಾಮಿಲಿ ಅವರು ಅಭಿಮಾನಿಗಳನ್ನ ಆ ಹತ್ರ ಸೇರಿಸ್ಕೋತಾ ಇಲ್ಲ, ದ್ವೇಷಿಸ್ತಾ ಇದ್ದೀರಾ, ಅವ್ರನ್ನ ದೂರ ತಳ್ತಿದ್ದೀರಾ, ಅದೇ ಈ ಒಂದು ರೀಸನ್ಗೆಲ್ಲ ಕಾರಣ ಆಗ್ತಾ
ಹಾ.
ಅವರ ನಿಮ್ಮ ಮಡಿ ಮಧ್ಯದಲ್ಲಿ ಆಗ್ತಾ ಇಲ್ಲ, ತಿಕ್ಕಾಟ ಇದೆ ಮ- ಅಭಿಮಾನಿಗಳ ಮ- ಮಧ್ಯೆ ಮತ್ತು ನಿಮ್ಮ ಕುಟುಂಬದ ಮಧ್ಯೆ.
ಇದೆ. ಮತ್ತೆ ವಿಷ್ಣು ಕುಟುಂಬದವರ.
ನಾನು ಅದಕ್ಕೆ ಆ ಎರಡು ವಿಡಿಯೋಗಳನ್ನು ಇವತ್ತು ಏನು ಹಂಚ್ಕೊಂಡಿದ್ದೀನೋ ಅದಕ್ಕೋಸ್ಕರನೇ ಹಂಚ್ಕೊಂಡಿದ್ದೀನಿ. ಆ ಎರಡೂ ವಿಡಿಯೋಗಳು ನಾನು ಅಭಿಮಾನಿಗಳನ್ನು ನಮ್ಮ ಮನೆಗೇನೆ ಕರೆಸಿ, ಇದೇ ಮನೆಗೆ ಕರೆಸಿ ನಾನು ಚರ್ಚೆ ಮಾಡಿರ್ತಕ್ಕಂಥ ವಿಡಿಯೋಗಳು. ನಾನು ಅಭಿಮಾನಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ದೀನಿ, ಈ ಸಂಬಂಧವಾಗಿಯೇ ಚರ್ಚೆ ಮಾಡಿದ್ದೀನಿ. ಅಭಿಮಾನಿಗಳ ವಿರುದ್ಧ ನಾವು ಯಾವತ್ತೂ ಇರಲಿಲ್ಲ. ಕೆಲವು ಜನ ಇದ್ದಾರೆ, ನೀವು ಈಗ ಹೇಳಿದ್ರಲ್ಲ, ಕೆಲವರು ವಿರುದ್ಧವಾಗಿ ಮಾತಾಡ್ತಾರೆ, ನಮ್ಮ ಮೇಲೆ ಆರೋಪಗಳನ್ನು ಹೊರಿಸ್ತಾರೆ, ವಿಷಯನೇ ಗೊತ್ತಿಲ್ಲ ಅವ್ರಿಗೆ, ಸುಮ್ಮನೆ ಆರೋಪಗಳನ್ನು ಹೊರಿಸೋದು, ತಾವು ಹೀರೋ ಆಗೋದು. ನಮ್ಮನ್ನು ವಿಲನ್ ಮಾಡಿ ತಾವು ಹೀರೋ ಹೇಗಾಗ್ತೀರಾ? ವಿಷಯನೇ ಗೊತ್ತಿಲ್ಲ ತಮಗೆ, ಅದರ ಹಿಂದೆ ಇರ್ತಕ್ಕಂಥ ಪರಿಶ್ರಮನೇ ಗೊತ್ತಿಲ್ಲ, ಅದರ ಹಿಂದೆ ಇರ್ತಕ್ಕಂಥ ನಮ್ಮ ಪ್ರಯತ್ನಗಳೇ ಗೊತ್ತಿಲ್ಲ ನಿಮಗೆ. ಸುಮ್ಮನೆ ನಮ್ಮನ್ನು ವಿಲನ್ ಮಾಡೋದ್ರಲ್ಲಿ ನಿಮಗೇನು ಸಂತೋಷ ನನಗೆ ಗೊತ್ತಿಲ್ಲ. ಆ ಜನ ಏನಿದ್ದಾರೆ ಜನ ಏನಿದಾರಲ್ಲ ಅವರ ವಿರುದ್ಧ ನಾವಿದ್ದೀವಿ, ಅವರ ಅವ್ರ ಜೊತೆಲಿ ನಾವು ಸೇರಲ್ಲ ಯಾವತ್ತೂ.
ಸರ್
ಇಷ್ಟಕ್ಕೂ ಇಷ್ಟಕ್ಕೂ ನಾನೇನು ಹೇಳ್ತೀನಿ ಅಂತಂದರೆ, ಇದರ ಹಿಂದೆ ಕೂಡ ನಾನು ಸಾಕಷ್ಟು ಬಾರಿ ನಾನೇ ಖುದ್ದಾಗಿ ಪ್ರಯತ್ನ ಪಟ್ಟಿದ್ದೀನಿ.
ಸರ್ ಈಗ ಅಭಿಮಾನಿ.
ಸರ್ ವಿಷ್ಣು.
ಒಂದು ನಿಮಿಷ ಒಂದು ನಿಮಿಷ ನಾನೇ ಖುದ್ದಾಗಿ, ಅವರು ಯಾರ್ಯಾರು ಅನ್ನೋದು ಕೆಲವರು ನನಗೆ ಗೊತ್ತು. ಇಷ್ಟಕ್ಕೂ ನಾನೇ ಖುದ್ದಾಗಿ ಪ್ರಯತ್ನ ಕೂಡ ಪಟ್ಟಿದ್ದೀನಿ. ಬನ್ನಿ ನಮ್ಮ ಜೊತೆಲಿ ಸೇರ್ಕೊಳ್ಳಿ ಅಂತಲೂ ನಾನು ಪ್ರಯತ್ನ ಪಟ್ಟಿದ್ದೀನಿ, ಸೇರಿಲ್ಲ. ಈ ಒಂದು ಮೀಟಿಂಗ್ ಎರಡು ವಿಡಿಯೋಗಳನ್ನು ನಾನು ಏನು ಹಂಚ್ಕೊಂಡಿದ್ದೀನಲ್ಲ, ಆವಾಗಲೂ ಎಲ್ಲರನ್ನೂ ನಾನು ಬಹಿರಂಗವಾಗಿ ನಾನು ಕರೆಸಿದ್ದೆ, ಅದಕ್ಕೂ ಅವ್ರುಗಳು ಬಂದಿಲ್ಲ.
ಯಾರು?